ಸೊಸಿ ಊಟಕ್ಕೆ ನೀಡ್ತಿರ್ತಾಳ. ಎಲ್ಲರೂ ಗಂಡ್ಮಕ್ಳು ಊಟಕ್ಕೆ ಕೂಡ್ತಾರ, ಎಲ್ಲರಿಗೆ ತಾಟ್ ಹಚ್ತಾಳ ಸೊಸಿ. ತಾಟ್ ಹಚ್ಚಿ ಗ್ಲಾಸ್ ಇಡ್ತಾಳ, ಗ್ಲಾಸ್ ಇಟ್ಟು ನೀರ್ ಹಾಕ್ತಾಳ. ನೀರ್ ಹಾಕಿ ಊಟಕ್ಕೆ ನೀಡುವಾಗ ಒಂದ್ ಸ್ವಲ್ಪ ಕಾಲು ಬಡದು ನೀರಿನ ಗ್ಲಾಸ್ ಕೆಳಗುಳ್ತೈತಿ. ಅವಾಗ ಅತ್ತೇನಂತ, ನಿನಗ ಕಣ್ಣು ನೆತ್ತಿ ಮೇಲೆ ಬಂದಾವ, ಕಾಲನ್ ಸಾಮಾನು ಕಾಣೋದಿಲ್ಲ ನಿನಗ ಅಂತಾಳ ಇಲ್ಲ. ಮತ್ತದೇ ಒಂದ್ ಎರಡು ದಿವ್ಸ ಬಿಟ್ಟು ಮಗಳು ಬಂದ್ಲು ಗಂಡನ ಮನೆಯಿಂದ. ಅವಾಗೂ ಗಂಡು ಮಕ್ಳು ಊಟಕ್ಕೆ ಕುಂತಾರ. ಅವಾಗ ಮಗಳು ತಾಟ್ ಹಚ್ಚದ್ಲು, ಅಕಿನೂ ಗ್ಲಾಸ್ ಇಟ್ಟು ಅಕಿನೂ ನೀರ್ ಹಾಕಕತ್ಲು. ಅವಾಗ ಅಕಿಗೂ ಕಾಲು ಬಡದು ಗ್ಲಾಸ್ ಉಳುತ್, ನೀರ್ ಚೆಲ್ತ್. ಅವಾಗ ತಾಯಿ ಏನ್ ಅನ್ಬೇಕು, ನಿನ್ನ ಕಣ್ಣೆತ್ತಿ ಮೇಲೆ ಬಂದವ ಅನ್ಲಿಲ್ಲ. ತಾಯಿ ಏನ್ ಅಂತಾಳ ಅವಾಗ, ಇವು ನಮ್ಮ ಮನ್ಯಾನುಕ್ಕ ಬುದ್ಧಿಲ್ಲ, ಎಲ್ಲಾ ಸಾಮಾನು ಬರೇ ಕಾಲ್ ಕಾಲಾಗ ಇಡ್ತಾವ್ರ ಅನ್ನೋದಿಲ್ಲ. ಸೊಸಿಗೆ ನೋಡಿದ ಭಾವ ಬೇರೆ ಇತ್ತು, ಮಗಳಿಗೆ ನೋಡಿದ ಭಾವ ಬೇರೆ ಇತ್ತು. ಯಾವಾಗ ಯಾಕೆ ನಮ್ಮ ಮನಿ ಕೆಟ್ಟಾವ ಅಂದ್ರ ಸೊಸಿಗೆ ನೋಡುವ ಭಾವ ಬೇರೆ ಐತಿ, ಮಗಳಿಗೆ ನೋಡುವ ಭಾವ ಬೇರೆ ಐತಿ. ಯಾವಾಗ ಮನಿ ಎಲ್ಲ ಕಲ್ಯಾಣ ಆಗ್ತಾವಂದ್ರ ಯಾವಾಗ ಮನೆಯೊಳಗಿರುವ ಸೊಸಿ ಅತ್ತಿಗೆ ಮಗಳಾಗ್ತಾಳ, ಮತ್ತ ಮ ಸೊಸಿಗೆ ಅತ್ತಿ ತಾಯಿ ಆಗ್ತಾಳ, ಅವಾಗೆಲ್ಲ ಮನಿ ಕಲ್ಯಾಣಗಳಾಗ್ತಾವ. ನೋಡುವ ದೃಷ್ಟಿಕೋನ. ನಮ್ಮ ಎದಿ ಸ್ವರ್ಗ ನಿರ್ಮಾಣ ಮಾಡ್ತೈತಿ, ನಮ್ಮ ಎದಿ ನರಕ ನಿರ್ಮಾಣ ಮಾಡ್ತೈತಿ. ಸ್ವರ್ಗ ನರಕ ಮ್ಯಾಲಿಲ್ಲ, ಸ್ವರ್ಗ ಮ್ಯಾಲಿಲ್ಲ, ನರಕ ಕೆಳಗಿಲ್ಲ. ನಮ್ಮ ಎದಿ. ಮದುವೆ ಆದ್ರೆ ಇಕ್ಕಿಗೆ ಆಗೋದ್ ನಾನು, ಈಕಿನ ಬಿಟ್ರ ನಾನು ಆಗೋದ ಇಲ್ಲ ಅಂತಿರ್ತಾರ ಹುಡುಗರು. ನಿನ್ನ ಬಿಟ್ರ ನಾ ಇರಕ ಸಾಧ್ಯ ಇಲ್ಲ. ಯಾವಾಗಿದು? ಮದುವೆಕಿನ್ನ ಮುಂಚೆ. ಅವಾಗ ಬಹಳ ಪ್ರೇಮ ಇರ್ತೈತಿ. ಮದುವೆ ಆಗೋದಕ್ಕಿಂತ ಮುಂಚೆ ಏನಂತಾರ, ನಿನ್ನ ಬಿಟ್ರೆ ನನಗಿರಕ್ ಆಗೋದಿಲ್ಲ. ಮದುವೆ ಆದ ಒಂದ್ ಆರು ತಿಂಗಳಿಗೆ ಶುರು ಆಗತ್ ನೋಡ್ರಿ, ಇಲ್ಲ ನೀ ಇರ್ಬೇಕು ಅಂದು, ಇಲ್ಲ ನಾ ಇರ್ಬೇಕು ಅಂತ. ಯಾವಾಗ ಪ್ರೇಮ ಇತ್ತು ಅವಾಗ ಕೂಡುವಿಕೆ ಇತ್ತು, ಯಾವಾಗ ದ್ವೇಷ ಬಂತು ಅವಾಗ ದೂರ ಆತ ಮನಸ್ಸ. ಅದಕ್ಕೆ ಜೀವನದೊಳಗ ಸಂತೋಷ ಬರ್ಬೇಕಾಗಿತ್ತು ಅಂದ್ರ ಎದೆಯೊಳಗ ಪ್ರೇಮ ಇರಬೇಕು. ಈಗ ನಿಮ್ಮ ಮದುವೆಗೆ ನೋಡ್ರಿ, ಮದುವೆಗೆ ಎಷ್ಟು ಸಂತೋಷ ಇರ್ತಿರ್ತೀರಿ ನೀವೆಲ್ಲ. ಮದ್ವಿ ಫೋಟೋ ನೋಡ್ಬೇಕು ನಿಮ್ಮೆಲ್ಲ ಎಷ್ಟು ಚಂದ ಇರ್ತೈತಿ. ಒಂದು ದೊಡ್ಡ ದೊಡ್ಡ ಕುರ್ಚಿ ಮೇಲೆ ಚಲೋ ಬಟ್ಟೆ ಹಾಕಿ ಕೂಡಿಸಿರ್ತಾರ, ಏನ್ ಫೋಟೋ ತೆಗಿತಿರ್ತಾರ. ಅವ್ರ ಅಂತಿರ್ತಾರ ನಿಮಗೆ ಸ್ಮೈಲ್ ಪ್ಲೀಸ್ ಅಂತಿರ್ತಾರ ಅವ್ರ ಫೋಟೋ ತೆಗಿಯೋರು. ಅನ್ನೋದಿಲ್ಲ ಸ್ಮೈಲ್ ಪ್ಲೀಸ್, ನಗರ ಸ್ವಲ್ಪ ಅಂತಿರ್ತಾರ ಅವ್ರು. ಈಗ ನಗು ಈಗ ಅಷ್ಟ, ಮುಂದೆ ಖಾಯ ಮಾಡೋದೈತ್ ನಿಂದ.
ಗಂಡ ಒಂದು ಆಸ್ಪತ್ರೆಗೆ ಹೋದ್ನಂತ. ಯಾವ ಆಸ್ಪತ್ರೆಗೆ? ಕಿವಿ ಡಾಕ್ಟ್ರ್ ಹತ್ರ ಹೋದ. ಹೋಗಿ ಡಾಕ್ಟ್ರಿಗೆ ಹೇಳಿದಂತ, ಇಲ್ಲ ನಮ್ಮ ಮನ್ಯಾಗ ಹೆಣ್ಮಕ್ಳು ಕಿವಿ ಕೇಳೋದಿಲ್ಲ, ಸ್ವಲ್ಪ ಇದಕ್ಕೇನು ಮಾಡಬೇಕು, ಕಿವಿ ಕೇಳ್ತಾ ಇಲ್ಲ, ಏನು ಮಾಡಬೇಕು? ಅವಾಗ ಅವ್ರು ಡಾಕ್ಟ್ರ್ ಅಂದು, ಮತ್ತು ಅವ್ರಿಗೆ ಕರ್ಕೊಂಬರ್ಬೇಕಿಲ್ಲ ಅಂತ. ಅವಾಗ ಅವ ಅಂದ, ಇಲ್ಲ ಈಗ ನಾ ಕರೆದ್ರೆ ಬರೋದಿಲ್ಲ ಅವರು. ಅಲ್ಲೋ ಕಿವಿ ಕೇಳೋದಿಲ್ಲ ಅವರಿಗೆ, ನೀನು ದವಾಖಾನಿಗೆ ಬಂದ್ರೆ ನಾ ಹೆಂಗೆ ಹೇಳಿ ನಿನಗೇನಾರ?
ಅವಾಗ ಅವ ಡಾಕ್ಟ್ರ್ ಅಂದ, ಮತ್ತು ಇದಕ್ಕೆ ಏನಾರ ಉಪಾಯ ಬೇಕಲ್ಲಪ್ಪ, ಒಂದು ಕೆಲಸ ಮಾಡು, ಈಗ ಕಿವಿ ಕೇಳೋದಿಲ್ಲ ಅಂತ ಹೇಳ್ತಿ, ಅವ್ರು ನಮ್ಮ ಮನೆಯವ್ರಿಗೆ ಕಿವಿ ಕೇಳೋದಿಲ್ಲ ಅಂತ ಹೇಳ್ತಿ, ಮತ್ತು ಎಷ್ಟು ದೂರದಿಂದ ಕೇಳೋದಿಲ್ಲ ಅಂತಾರೆ ನನಗೆ ಗೊತ್ತಾದ್ರೆ ನಾ ಒಂದು ಮಿಷನರ ಕೊಡ್ಬೋದು ನಿನಗೆ, ಏ ಇದನ್ನು ಹೇಳ್ಬೋದ್ರಿ, ಮಾಡ್ಬೋದು. ಅವಾಗ ಡಾಕ್ಟ್ರ್ ಅಂದ, ನೋಡು ಒಂದು ಕೆಲಸ ಮಾಡು, ಒಂದೊಂದು ಹತ್ತತ್ತು ಫೀಟ್ ಹತ್ತತ್ತು ಫೀಟ್ ಬಿಟ್ಟು ಕೂಗು, ಅಂದ್ರೆ ಇಷ್ಟು ಫೀಟ್ನಿಂದ ಅವ್ರಿಗೆ ಕಿವಿ ಕೇಳೋದಿಲ್ಲ ಅಂತಂದ್ರೆ ಅಷ್ಟು ಪ್ರಮಾಣದ ಮಿಷನ್ ಕೊಡಬಲ್ಲೆ ನಾನು. ಏ ಆಯ್ತು ಬಿಡ್ರಿ ಅಂತ ಹೋದ ಮನೆಗೆ ಅವ. ಹೋಗಿ ಅಂಗಳದಾಗ ನಿಂತು ಕರೆದ, ಏ ಊಟಕ್ಕೇನು ಮಾಡಿ, ಇವತ್ತು ಟಿಫಿನ್ಗೆ ಏನು ಮಾಡಿ ಅಂದ. ಏನು there was no response, ಏನೂ ಬರಲಿಲ್ಲ. ಮತ್ತು ತಲಬಾಕಲಿಗೆ ಬಂದ, ಏ ನಾಷ್ಟಕ್ಕೆ ಏನು ಮಾಡಿ ಅಂದ, ಅಲ್ಲಿ ಏನೂ ರೆಸ್ಪಾನ್ಸ್ ಇರಲಿಲ್ಲ. ಮತ್ತು ಅಡುಗೆ ಮನೆ ಬಾಕಲಿಗೆ ಬಂದ, ಅಲ್ಲಿ ನಿಂತು ಏ ನಾಷ್ಟಕ್ಕೆ ಏನು ಮಾಡಿ ಅಂದ, ಅಲ್ಲಿ ಏನು ರೆಸ್ಪಾನ್ಸ್ ಬರಲಿಲ್ಲ. ಹೆಂಡತಿ ಹತ್ರ ಹೋಗಿ ಡುಬ್ಬ ಬಡ್ದ, ಏ ನಾಷ್ಟಕ್ಕೆ ಏನು ಮಾಡಿ ಅಂದ. ಆ ಚಹಾ ಮಾಡಕತ್ತಿದ್ಲು, ಬೊಗೋಣಿ ತೊಂಡ ಬಿಟ್ಲು ತೆಲಿಗಿದ ಕೇಟ. ಅಲ್ಲ, ಉಪ್ಪಿಟ್ಟು ಮಾಡೀನಿ ಉಪ್ಪಿಟ್ಟು ಮಾಡೀನಿ ಉಪ್ಪಿಟ್ಟು ಮಾಡೀನಿ ಅಂತ ನಾಲ್ಕು ಸಲ ಅಂತ ಹೇಳಕತ್ ನಿನಗೆ, ಕಿವಿ ಕೇಳಿಲ್ಲ ಅಂದ್ರೆ ಡಾಕ್ಟ್ರ್ ಹತ್ರ ಹೋಗಿ ಮಿಷನರ ತೊಗೊಬಾರ್ದ ನೀನು? ಯಾರಿಗೆ ಕೇಳ್ತಿದ್ದಿಲ್ಲ ಕಿವಿ, ಇದಕ್ಕೆ ಕೇಳ್ತಿದ್ದಿಲ್ಲ.